Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಇವತ್ತಿನ ಟಾಪಿಕಲ್ಲಿ ನಾನು ಸಂಜೆ ಟೈಮು ನಿಮ್ಮ ಮನೆಯಲ್ಲಿರುವಂಥ ಈ ವಸ್ತುಗಳನ್ನ ನೀವು ಬೇರೆಯವ್ರಿಗೆ ಕೊಡಬಾರ್ದು, ಓಕೆನಾ? ಆ ಥರ ಕೊಟ್ಟರೆ ನಿಮ್ಮ ಮನೆಗೆ ದರಿದ್ರ ಬರೋದಂತೂ ಗ್ಯಾರಂಟಿ. ಸೊ ಬನ್ನಿ, ಅದು ಯಾವ್ಯಾವ ವಸ್ತುಗಳನ್ನ ಕೊಡಬಾರ್ದು ಅನ್ನೋದನ್ನ ನಾನು ಇವತ್ತಿನ ಟಾಪಿಕಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ. ಯೂಸ್ಫುಲ್ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗೈಸ್, ಮೊದಲೇದಾಗಿ ನೋಡೋದಾದರೆ ಹಾಲನ್ನು ನೀವು ಯಾವುದೇ ಕಾರಣಕ್ಕೂ ಸಂಜೆ ಟೈಮ್ ಅಂದರೆ ಮುಸ್ಸಂಜೆ ಹೊತ್ತಲ್ಲಿ ಹಾಲನ್ನ ನೀವು ಯಾರಿಗೂ ಕೂಡ ಕೊಡಬಾರ್ದು, ಸರಿನಾ? ಅಕಸ್ಮಾತು ಮಕ್ಳಿಗೇನಾದರೂ ಬೇಕು ಅಂತ ಹಾಲನ್ನ ಕೇಳ್ಕೊಂಡು ಬಂದರೆ, ಈಗ ಮಕ್ಕಳು ಅವಾಗ ತಾನೇ ಹುಟ್ಟಿರ್ತಾರೆ, ಹಾಲು ಬರ್ತಾ ಇರೋದಿಲ್ಲ, ಇಲ್ಲ ಅಂತಂದರೆ ಏನೋ ಒಂದು ಪ್ರಾಬ್ಲಮ್ ಆಗಿ ಅವ್ರ ಮನೇಲಿ ಹಾಲಿರೋದಿಲ್ಲ, ಮಗುಗೆ ಬೇಕು ಹಾಲನ್ನ ಕುಡಿ ಅಂತ ಕೇಳಿದ್ರೆ ಆರಾಮಾಗಿ ಅವ್ರಿಗೆ ನೀವು ಕೊಡ್ಬೋದು, ಸರಿನಾ? ಅಕಸ್ಮಾತ್ ಬೇರೆಯವರಿಗೆ ಈಗ ಯಾರೋ ಒಬ್ಬರು ನೆಂಟರು ಬಂದರು ಹಾಲು ಕುಡಿ ಅಂತ ಕೇಳ್ಕೊಂಡು ಬರ್ತಾರೆ, ಆ ಥರ ಅವ್ರಿಗೆಲ್ಲ ಕೊಡಬಾರ್ದು. ಮಕ್ಳಿಗೆ ಬೇಕು ಅಂತಂದರೆ ಮಾತ್ರ ನೀವು ಹಾಲನ್ನ ನಿಮ್ಮ ಮನೆಯಿಂದ ಹೊರಗಡೆ ಸಂಜೆ ಟೈಮು ಕೊಡಬೇಕು. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಮನೆಯಿಂದ ಹಾಲನ್ನು ಸಂಜೆ ಟೈಮ್ ಯಾರಿಗೂ ಕೂಡ ಎಷ್ಟೇ ಇದಾಗಲಿ ಗಾಯ್ಸ್, ಎಷ್ಟೇ ಕ್ಲೋಸ್ ಇರಲಿ, ಏನೇ ಇರಲಿ, ಈ ವಸ್ತುನ ನೀವು ಅಂದರೆ ಹಾಲನ್ನ ನೀವು ಕೊಡಬಾರ್ದು, ಸರಿನಾ? ಹಾಗೆಯೇ ಇದ್ರ ಜೊತೆಗೆ ಮಜ್ಜಿಗೆನೂ ಕೂಡ ನೀವು ಸಂಜೆ ಟೈಮು ಮುಸ್ಸಂಜೆ ಆದಮೇಲೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಿಂದ ಮಜ್ಜಿಗೆನೂ ಕೂಡ ನೀವು ಕೊಡಬಾರ್ದು ಹೊರಗಡೆ, ಸರಿನಾ? ಹಾಗೆಯೇ ಗೈಸ್, ಇದು ಎರಡರ ಜೊತೆಗೆ ಉಪ್ಪು ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ ಅಲ್ವಾ? ಸೊ ಅಕಸ್ಮಾತ್ ನೀವು ಸಂಜೆ ಆದಮೇಲೆ ನೀವು ಉಪ್ಪೇನಾದರೂ ನೀವು ಅಕಸ್ಮಾತ್ ಕೊಟ್ಬಿಟ್ರೆ ನಿಜವಾಗ್ಲೂ ನಿಮ್ಮ ಮನೆಗೆ ದರಿದ್ರ ಬರೋದಂತೂ ಗ್ಯಾರಂಟಿ, ಸರಿನಾ? ಯಾವುದೇ ಕಾರಣಕ್ಕೂ ಉಪ್ಪನ್ನ ಕೊಡಬೇಡಿ, ಸರಿನಾ? ಒಂದೊಂದು ಅಂಗಡೀಲಿ ಹಾಗೇನೆ ಈವ್ನಿಂಗ್ ಟೈಮ್ ಆದಮೇಲೆ ಒಬ್ಬೊಬ್ರು ಕೊಡ್ತಾರೆ ಒಂದೊಂದು ಶಾಪಲ್ಲಿ. ಈಗ ಉಪ್ಪು ಕೊಡಿ ಅಂತ ಕೇಳ್ಕೊಂಡು ಹೋಗ್ತಾರಲ್ವ, ಉಪ್ಪು ಖಾಲಿಯಾಗಿದೆ ಅಂತ, ಅವರಿಗೆ ಆರಾಮಾಗಿ ಕೊಡ್ತಾರೆ. ಬಟ್ ಒಂದೊಂದು ಅಂಗಡೀಲಿ ಕೊಡೋದಿಲ್ಲ, ಓಕೆನಾ? ಸೊ ಒಬ್ಬೊಬ್ರು ಕೊಡ್ತಾರೆ, ಒಂದೊಂದು ಶಾಪಲ್ಲಿ ಒಬ್ಬೊಬ್ರು ಕೊಡೋದಿಲ್ಲ. ಹಾಗಾಗಿ ನೀವು ಸಂಜೆ ಆದಮೇಲೆ ಉಪ್ಪನ್ನ ದಯವಿಟ್ಟು ನಿಮ್ಮ ಮನೆಯಿಂದ ಹೊರಗಡೆ ಯಾರಿಗೂ ಕೂಡ ಎಷ್ಟೇ ಕ್ಲೋಸ್ ಆಗಿರಲಿ ಗೈಸ್, ಓಕೆನಾ, ಕೊಡ್ಲಿಕ್ಕಂತೂ ಹೋಗಬೇಡಿ. ಇದ್ರ ಜೊತೆಗೆ ಎಣ್ಣೆ, ಸರಿನಾ? ಎಣ್ಣೆ ಕೂಡ ಅಷ್ಟೇ, ಎಣ್ಣೆನೂ ಅಷ್ಟೇ, ನೀವು ಯಾವುದೇ ಕಾರಣಕ್ಕೂ ಈವ್ನಿಂಗ್ ಆದಮೇಲೆ ಎಣ್ಣೆ ಕೂಡ ನೀವು ಕೊಡಬಾರ್ದು ಯಾರಿಗೂ. ಈ ನಾಲ್ಕು ಪದಾರ್ಥನ ನೀವು ಅಕಸ್ಮಾತ್ ಏನಾದರೂ ಕೊಟ್ರಿ ಅಂತ ಅಂದ್ಕೊಳ್ಳಿ, ನಿಮ್ಮ ಮನೆಗೆ ದರಿದ್ರ ಅನ್ನೋದು ಬರುತ್ತೆ, ಈ ಲಕ್ಷ್ಮಿ ಅನ್ನೋದು ನಿಮ್ಮ ಮನೆಯಿಂದ ಹೊರಟೋಗ್ತಾರೆ, ಸರಿನಾ? ಸೊ ಹಾಗಾಗಿ ಈ ನಾಲ್ಕು ಪದಾರ್ಥನ ದಯವಿಟ್ಟು ಯಾರಿಗೂ ಕೂಡ ಕೊಡೋಕ್ಕೆ ಹೋಗಬೇಡಿ. ಹಾಗೆಯೇ ಕೆಲವೊಂದು ಸಾಲ್ಟ್ ಉಪ್ಪುದು ನಿಮಗೆ ಟಿಪ್ಸ್ನ ಹೇಳ್ತೀನಿ. ಏನಂತ ಅಂದರೆ, ಈಗ ಆಗಿನ ಕಾಲದಲ್ಲೆಲ್ಲ ಉಪ್ಪು ಈಗ ಊಟ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ, ಊಟ ಮಾಡ್ಬೇಕಾದ್ರೆ ಉಪ್ಪು ಖಾಲಿಯಾಗೋಯ್ತು ಅಲ್ವಾ?
ಒಂದು ಕೈಯಿಂದ ಈಗ ನಾವು ಹೋಗ್ಬಿಟ್ಟು ಅವ್ರಿಗೆ ಉಪ್ಪನ್ನ ಹಾಕ್ಬೋದು, ಇಲ್ಲ ಸೈಡಿಗೆ ಹಾಕಬೇಕು, ಸರಿನಾ? ಅವ್ರ ಕೈಗೆ ನಾವು ಕೊಡೋದು ಆ ಥರ ಎಲ್ಲ ಮಾಡಬಾರ್ದು. ಒಂದು ಕೈಯಿಂದ ಇನ್ನೊಂದು ಕೈಗೆ ಉಪ್ಪನ್ನೋದು ಯಾರು ಕೂಡ ಕೊಡಬಾರ್ದು ಅಂತ ಹೇಳ್ತಿದ್ರು ಅಲ್ವಾ? ಸೊ ಹಾಗಾಗಿ ಏನಕ್ಕೆ ಅಂತ ಹೇಳೋದಾದರೆ, ಒಂದು ನೆಗೆಟಿವ್ ಎನರ್ಜಿ ಏನಾದರೂ ಅವ್ರ ಹತ್ರ ಇದ್ದರೆ ನಮಗೆ ಬರುತ್ತೆ, ನಮ್ಮ ಹತ್ರ ಇದ್ದರೆ ಅವ್ರಿಗೋಗುತ್ತೆ ಅಂತ ಅನ್ನೋ ರೀಸನಿಗೋಸ್ಕರ ಆ ಥರ ಉಪ್ಪನ್ನ ಕೈಯಿಂದ ಕೈಗೆ ಕೊಡಬೇಡಿ ಅಂತ ಹೇಳ್ತಿದ್ರು. ಅದನ್ನು ಈಗಲೂ ಕೂಡ ಸುಮಾರು ಜನ ಎಷ್ಟೊಂದು ಜನ ಪಾಲಿಸ್ತಾರೆ. ಬಟ್ ಕೆಲವೊಬ್ಬರು ತಲೆ ಕೆಡಿಸ್ಕೊಳ್ಳಲ್ಲ, ಏನಾಗಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಮಾಮೂಲಿ ಹಾಗೆ ಕೊಟ್ಬಿಡ್ತಾರೆ, ಸರಿನಾ? ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಒಂದು ನೆಗೆಟಿವಿಟಿ ಅನ್ನೋದು ಅವರಿಂದ ನಮಗೆ ಬರೋ ಚಾನ್ಸಸ್ ಇರುತ್ತೆ. ಸುಮ್ಮನೆ ಆಗಿನ ಕಾಲದವರು ಏನೇನೋ ಹೇಳೋದಿಲ್ಲ ಅಲ್ವಾ? ಅವರೆಲ್ಲ ತಿಳ್ಕೊಂಡು, ಅಂದರೆ ಅವರ ಲೈಫಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸ್ನ ಮಾತ್ರ ಆಗಿನ ಕಾಲದವರು ಹೇಳ್ತಿದ್ರು. ಸೊ ಹಾಗಾಗಿ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನೊಂದೇನಂತ ಅಂದರೆ, ಉಪ್ಪನ್ನ ಕೆಳಗಡೆ ಚೆಲ್ಬಿಡ್ತೀರಾ ಅಂತ ಅಂದ್ಕೊಳ್ಳಿ, ಬೈ ಮಿಸ್ಸಾಗಿ ಏನೋ ಬಿದ್ದೋಯ್ತು, ಅದನ್ನು ದಯವಿಟ್ಟು ಯಾರು ಕೂಡ ತುಳಿಲಿಕ್ಕೆ ಹೋಗಬೇಡಿ. ಯಾಕಂದರೆ ಉಪ್ಪು ಬಂದು ಲಕ್ಷ್ಮಿಯ ಸ್ವರೂಪ ಅಲ್ವಾ? ಸೊ ಅದನ್ನು ಏನಾದರೂ ನೀವು ಅಕಸ್ಮಾತ್ ತುಳಿದ್ಬಿಟ್ರೆ ಮನೆಗೆ ಕೆಡಕಾಗುತ್ತೆ ಹೊರತು ಒಳ್ಳೇದಂತೂ ಆಗೋದಿಲ್ಲ. ಕ್ಲೀನಾಗಿ ಒಂದು ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಅದನ್ನು ನೀವು ಯಾವುದಾದ್ರೂ ಒಂದು ಗಿಡದ ಹತ್ರನೋ ಆ ಥರ ನೀವು ಹಾಕ್ಬೋದು, ಸರಿನಾ? ಸೊ ಇನ್ನೊಂದು ಹೇಳ್ತೀನಿ, ಈಗ ಕಲ್ಲುಪ್ಪು ಮತ್ತು ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಇದು ಮೂರನ್ನು ತೊಗೊಂಡು ದೃಷ್ಟಿ ತೆಗಿತಾರೆ ಅಲ್ವಾ? ದೃಷ್ಟಿ ಆಗ್ಬಿಟ್ಟಿರುತ್ತಲ್ಲ ಅವ್ರಿಗೆ ದೃಷ್ಟಿನ ತೆಗಿತಾರೆ, ಸರಿನಾ? ಅದಕ್ಕೂ ಕೂಡ ಇದು ಕಲ್ಲುಪ್ಪು ಅನ್ನೋದು ತುಂಬಾ ಯೂಸ್ಫುಲ್ ಆಗಿದೆ. ಸೊ ಗೈಸ್, ಇಷ್ಟು ಟಿಪ್ಸನ್ನ ನೀವು ಫಾಲೋ ಮಾಡಿ. ಇದು ಆಲ್ರೆಡಿ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಹೇಳಿದೆ ಅಷ್ಟೇ, ಓಕೆನಾ? ಸೊ ಗೈಸ್, ನೋಡಿದ್ರಲ್ಲ, ಈ 4 ಪದಾರ್ಥನ ನಿಮ್ಮ ಮನೆಯಿಂದ ದಯವಿಟ್ಟು ಯಾರು ಕೂಡ ಹೊರಗಡೆ ಕೊಡಲಿಕ್ಕೆ ಹೋಗಬೇಡಿ. ಅಕಸ್ಮಾತ್ ಹೊರಗಡೆ ಕೊಟ್ಟರೆ ನೀವು ನಿಮ್ಮ ಮನೇಲಿ ದರಿದ್ರ ಬರೋದಂತೂ ಗ್ಯಾರಂಟಿ, ಓಕೆನಾ? ಸೊ ಗೈಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ನಿಮಗೆ ಗೊತ್ತಲ್ಲ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆರಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.